ಮತ್ತೆ ರಾಜ್ಯಾಧ್ಯಕ್ಷ ಮುಂದುವರ್ಸ್ತೀನಿ, ಅವನೇ ಮುಖ್ಯಮಂತ್ರಿ ಮಾಡೋದು. ಬಿಜೆಪಿಗೆ ಅದಕ್ಕೆ ಸುಡಾಡಕ್ ಹೋಗ್ಬೇಕ್ರಿ. ಯಡಿಯೂರಪ್ಪನ ಮಾರಿ ನೋಡ್ಲಕ್ಕ ಏನೋ ವಿಜಯೇಂದ್ರ ಹಿಂದ ಜಿ ಅನ್ಕೋತ ಹೇಳಕ್, ನಾ ಜಿ ಅನ್ನೋ ಮಗ ಅಲ್ಲ. ಅದ್ರಾಗಿ ವಿಜಯೇಂದ್ರ ಅಂತ ಒಬ್ಬ ಕ್ರಿಮಿನಲ್ ಜಿ ಅನ್ನೋದು ನನ್ನ ಕಡೆ ಆಗುದು.
ಅಂದ್ರೆ ಹೊಸ ಹೊಸ ಪಕ್ಷ ಕಟ್ಟುವಂತದ್ದು.
ಅದೇ ಎಸ್ಪೆಷಲಿ ಮುತಾಲಿಕ್ ಅವ್ರ ಜೊತೆ ಮಾತುಕತೆ ಏನಾದ್ರು ಆಗಿದೆ ಸರ್?
ಹೌದಾ?
ಮುತಾಲಿಕ್ ಅವರನ್ನು ಮಾತಾಡಿ ನನ್ ನಾವು ಕೂಡ ಸಹಕಾರ ಮಾಡ್ತೀವಿ ಅಂತ ಹೇಳಿದ್ದಾರೆ
ಇನ್ನ ಏನೇ ಏನೇ ಇಲ್ಲ, ಇಲ್ಲ, ಏನೇ ಇಲ್ಲ. ಯಾರು ಕೂಡ ಮಾತಾಡಿಲ್ರಿ ನಾ. ಇನ್ನೂ ಇವ್ರದ್ದು ನೋಡ್ತೀನಿ ಬಿಜೆಪಿ ಅವ್ರ ನಡೆ.
ಸರ್. ಕೊನೆಯದಾಗಿ ಸರ್, ಎಸ್ ಐ ಟಿ sir, ಧರ್ಮಸ್ಥಳದ ವಿಚಾರ ಸಂಬಂಧ ಎಲ್ಲೋ ಒಂದ್ ಕಡೆ ಹಿಂದೂ ದೇವರುಗಳನ್ನ ಟಾರ್ಗೆಟ್ ಮಾಡುವಂತ ಕೆಲಸ ಆಗ್ತಾ ಇದೆ.
ನೋಡಿ, ಇಡೀ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಲಕತ್ತಾರ ಹಿಂದೂ ದೇವಸ್ಥಾನಗಳು. ಇವತ್ತು ನೋಡ್ರಿ, ಅಲ್ಲಿ ಎಸ್ ಡಿ ಪಿ ಆದವ್ರಿಗೆ ಏನ್ ಕೆಲಸ ಐತಿ? ಅವ್ರು ಪ್ರತಿಭಟನೆ ಮಾಡ್ತಾರ ಮಕ್ಕಳು. ಅವ್ರು ಯಾರು? ಅವರು ದೇಶದ್ರೋಹಿಗಳು.
ಹನ್ನೊಂದ್ ಕಡೆ ಹುಡುಕಿದ್ರು ಏನೂ ಸಿಕ್ಕಿಲ್ಲ ಸರ್.
ಹಾ, ಏನು ಸಿಕ್ಕಲ್ಲ. ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆ ಅವರನ್ನ ಒಂದ್ ರೀತಿ ಅಪಮಾನ ಮಾಡಬೇಕು. ಹಿಂದೂ ಧರ್ಮದ ದೇವಸ್ಥಾನಗಳನ್ನ ಒಂದ್ ರೀತಿ ಟಾರ್ಗೆಟ್ ಮಾಡಿ ಅಯ್ಯಪ್ಪ ಸ್ವಾಮಿ ಇದರಲ್ಲಿ ಮಾಡಿದ್ರ, ಆ ಶನಿ ಶಿಂಗಣಾಪುರದಲ್ಲಿ ಮಾಡಿದ್ರ, ಇವತ್ತು ಧರ್ಮಸ್ಥಳ ಐತಿ. ನಾಳೆ ವೀರಭದ್ರೇಶ್ವರ ಬರ್ತಾನೆ, ವೆಂಕಟೇಶ್ವರ ವೆಂಕಟೇಶ್ವರದ ಮುಗಿದೋಗೈತಿ ಈಗ. ಅಲ್ಲಿನೂ ಉಂಡಿ ಒಳಗ ಅದು ಇದು ಗೊ- ಇದು ಹಾಕ್ಯಾರ ಬತ್ತಲ್ಲ. ಅಂದ್ರ ಒಟ್ಟಾರೆ ಈ ದೇಶದಲ್ಲಿ ಕಮ್ಯುನಿಸ್ಟ್ರು ಕಮ್ಯುನಿಸ್ಟ್ ಕೊಡುವಂತಹ ಒಬ್ಬ ದುರ್ದೈವದ ಮುಖ್ಯಮಂತ್ರಿ ರಾಜ್ಯದಾಗ ಅದಾರ ಸಿದ್ದರಾಮಯ್ಯ. ಸಿದ್ದರಾಮಯ್ಯ ಕೃಪಾಪೋಷಿತ ಎಸ್ ಐ ಟಿ. ಆ ಎಸ್ ಐ ಟಿಗೂ ಏನು ಸಿಗಲಾಗೈತಿ.
ಮಾಸ್ ಮ್ಯಾನ್ ಒಬ್ಬ ಬಂದು ನಿಂತ ಒಬ್ಬ ಮುಖವಾಡದ ಮನುಷ್ಯನ ಮಾತು ಕೇಳ್ಕೊಂಡು ಎಲ್ಲಿ ಬೇಕಲ್ಲಿ ಅಗಿಯುವಂತ ಕೆಲಸ ಆಗತ್ತೆ.
ಆ ಮುಖವಾಡ ಅವ ಮಾಸ್ಕ್ ಅವ ಒಬ್ಬ ಒಬ್ಬ ಯಾವನೋ ಲೋಫರ್ ಸುಳ್ಳು ಮಗನ್ ಮಾತು ಕೇಳಿದ್ರು ಎಲ್ಲ ಎಸ್ ಐ ಟಿ ನೇಮಿಸಿ ಒಬ್ಬ I G P level ಹೋಗಿ ಅಲ್ಲಿ ಕೂತು ಅಂದ್ರ ಹಿಂದೂಗಳನ್ನ ಅಪಮಾನ ಮಾಡೋದು.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡತ್ತಾರ ಸರ್.
ಅಂದ್ರೆ ಸರ್ಕಾರದ ಮನಸ್ಥಿತಿನೇ ಹಿಂದೂ ಹಿಂದೂ ಧಾರ್ಮಿಕ ಕ್ಷೇತ್ರಗಳನ್ನ
ಹಿಂದೂ ವಿರೋಧಿ, ಒಟ್ಟೆ ಹಿಂದೂಗಳನ್ನ ಟಾರ್ಗೆಟ್ ಈ ದೇಶನಾಗ ಆಗ್ಲಕತ್ತೈತಿ. ಸುಮ್ ನರೇಂದ್ರ ಮೋದಿ ಅವ್ರ ಅದಾರ, ಯೋಗಿ ಆದಿತ್ಯನಾಥ್ ಅವ್ರ ಅದಾರ ಅಂತ ಹೇಳಿ ಸ್ವಲ್ಪ ಏನೋ ಹಿಂದೂಗಳು ಅದಾರ. ಇಲ್ಲಿ ಕರ್ನಾಟಕದಾಗಂತೂ ಇದು ಸಾಬರ್ ಪಾರ್ಟಿ, ಇದು ಸಾಬರ್ ಸರ್ಕಾರ.
Thank you.